ಓ, ಇದೇನಿಲ್ಲ ಮಗ, ಕೆಳಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಬಂದಿದೆಯಲ್ಲ.
ಅಯ್ಯೋ ಅಮ್ಮ, ನನ್ನ ಫ್ರೆಂಡು ಫೋನ್ ಮಾಡ್ತಿದ್ದ ಕಣಮ್ಮ, ಊಟಕ್ಕೆ ಬಾ ಊಟಕ್ಕೆ ಬಾ ಅಂತ. ಅಯ್ಯೋ ಅದಕ್ಕೆ ಹೋಗೋದ ಅಂತ ಹಂಗೆ ರೆಡಿ ಆಗ್ಬಿಟ್ಟು ಬಂದೆ, ನಿಮ್ಗೆ ಹೇಳ್ಬಿಟ್ಟು ಹೋಗೋದ ಅಂತ. ಓಹೋ, ತಿರ್ಗು ತಿರ್ಗು, ಹೊಸ ಮದುವೆ ಆಗಿದ್ದೀ, ತಿರ್ಗು ತಿರ್ಗು ಚೆನ್ನಾಗಿ.
ಏ, ಸುಮ್ ಕೂತ್ಕೊಳ್ರಿ.
ಅಪ್ಪ ಹೋಗ್ಬಾರ್ದಪ್ಪ ಹಂಗಾದ್ರೆ. ಓಲ ಮಗ, ಸುಮ್ಮನೆ ಅಂದೆಕಂತೆ, ಹೋಗ್ಬಿಟ್ಟು ಬಂದ್ರಪ್ಪ.
ಓ, ನಿನ್ನ ಹೆಂಡ್ತಿ ರೆಡಿ ಆಗವಳ?
ಹ್ಞೂ ಕಣಮ್ಮ, ರೆಡಿ ಆಗು ಅಂತ ಹೇಳ್ಬಿಟ್ಟು ಬಂದೀವಿನಿ. ಅವಳಂಗೆ ಅಂತಿದ್ಲು, ಅತ್ತೆ ಇಲ್ಲ ಅದು ಹೆಂಗೆ ರೆಡಿ ಆಗನೆ ಅಂತ. ನಾನು ಹೇಳ್ಬಿಟ್ಟು ಬರ್ತೀನಿ, ರೆಡಿ ಆಗಿರು ಅಂತ ಹೇಳಿ ಬಂದೆ ಕಣಮ್ಮ. ಬಾ ಮನೆಗೆ.
ಬರ್ತೀನಿ ಕಣ್ ಮಗ. ತಿಂದ ತಿಂಡಿಯಾ?
ಹ್ಞೂ ಕಣಮ್ಮ, ತಿಂದೆ.
ಚೆನ್ನಾಗಿ ಮಾಡವಳೆ?
ಹ್ಞೂ ಕಣಮ್ಮ, ಮಾಡವಳೆ. ಚಂದನೋ ಅಂದನೋ ತಿನ್ನಬೇಕು ಕನ್ಲೆ. ಇವಾಗ ಒಂದ್ಕೂ ಹೋಯ್ತಾವಳೆ ಮನೆಗೆ, ಹೊಸ ಮನೆ ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ? ಹೆಂಗೋ ಸುಮ್ಮನಿರು, ಮಾಡ್ಕೊ ಹೋಗ್ಲಿ.
ಓ, ನಾನು ಬೇಡ ಅನ್ನ, ನಾನು ಆ, ಹಂಗಾದ್ರೆ ಕೇಳಿದೆ ತಪ್ಪಾಗ್ಬಿಡ್ತಾ?
ಹಂಗಲ್ಲ ಕಣ್ ಬಡ್ಡಿದೆ, ನಿಂಗೆ ಅರ್ಥ ಆಯ್ಕಿಲ್ಲ ಮಂಗ್ಮುಂಡೆದೆ. ನಾನು ಹೇಳಿದ್ದು ಹೆಂಗೋ ಅವಳು ಚೆನ್ನಾಗಿ ಮಾಡಲಿಲ್ಲ ಅಂದ್ರೆ ನಾವೇ ಸುಮ್ಮನಾಗ್ಬಿಡ್ಬೇಕು ಅಂತ.
ಹಾಂ, ಸರಿ ಬಿಡು, ಆಯಿತು. ಲೋ ಮಗ, ಬಾಯ್ಲಿ, ಇನ್ನೂ ಒಯ್ತಿಲ್ಲ ತಾನೇ ನೀನು?
ಇಲ್ಲ ಕಣಮ್ಮ, ಅವಳು ರೆಡಿ ಆಗ್ಬಿಟ್ಟು ಫೋನ್ ಮಾಡ್ತೀನಿ ಅಂದವಳೆ. ನಿನ್ನೂ ಕರ್ಕೋಗದಂತ ಸ್ಕೂಟ್ರನೇ ತಂದಿರ್ಕಂಡು ಬಾ ಹೋಗದ.
ಆಯ್ತಾ, ಅಲ್ಲಿ ತಾಡಿ ರೆಡಿಯ ಹೋಗದಾ? ಆಗ್ಲಿ, ಸುಮ್ಮನಿರು, ಬಾಯ್ಲಿ ಇಲ್ಲಿ ಕುತ್ಕೋ ಬಾಯ್ಲಿ, ಏನೋ ಹೇಳ್ಬೇಕು ನಿಂಗೆ.
ಇಲ್ಲೇ ಹೋಗ್ಬಿಟ್ಟು ಬರಲಿ ಬಿಡು, ಇನ್ನೊಂದಿನ ಹೇಳದ. ಏನು ಇವತ್ತೇ ಅರ್ಜೆಂಟಾ?
ಅಯ್ಯೋ ಸುಮ್ಮನಿರು ಮರಯ್ಯ, ಹೇಳೋದೆ ಯಾವತ್ತಿದ್ರು ಹೇಳೋದೇ ಅಲ್ವಾ, ಹೇಳ್ಬಿಟ್ಟೆ ಕಳ್ಸದ.
ಸರಿ ಕಣವ. ಓ ಏನಮ್ಮ, ಏನು ವಿಷಯ? ಅಯ್ಯೋ ಅದೇನೋ ಹೇಳ್ಬೇಕಂತ ಕೇಳಪ್ಪ, ನಿಮ್ಮಮ್ಮ ಏನು ಹಿಂಸೆ ಕೊಟ್ಟು ಮಡಗ್ತಾವಳು ಅಷ್ಟೊತ್ತಿಂದಲೂ.
ಸುಮ್ ಕೂತ್ಕೋ ನೀನು, ನಂಗಿದೇ ಆಯ್ಕಿಲ್ಲ ನಿನ್ ಬುದ್ಧಿ, ಹೆಂಗಾರ್ತಿ ನೋಡು.
ಅಯ್ಯೋ ಅದೇನು ಹೇಳಮ್ಮ, ಅದು ಯಾಕಂಗೆ ಅಪ್ಪನ ಬೈದಿ, ಅದೇನು ಹೇಳು.
ಕೂತ್ಕಲ್ಲ ಮಗ ನೀನುವೇ.
ಇಲ್ಲಕಂತ ಹೇಳಮ್ಮ, ನಿಂತ್ಕೊಂಡೆ ಕೇಳ್ತೀನಿ, ಅದೇನು ಹೇಳು.
ಹೇಳ್ ಮರಯ್ಯ, ಹೇಳು, ಕೂತಿದೆಯಲ್ಲ ಸುಮ್ಮನೆ.
ಅದೇನು ಹೇಳಲೆ ನೀನೇಯ?
ಲೋ ಮಗ, ಒಂದು ವಿಷಯ ಹೇಳ್ತೀನಿ, ನಮ್ಮಮ್ಮ ಚಾಡಿ ಗಿಡಿ ಹೇಳ್ತಾರೆ ಅಂತ ಅನ್ಕೋಬೇಡ ಕಣಪ್ಪ. ಏನೋ ಹೇಳ್ಬೇಕು, ಹೇಳೋಣ?
ಅಯ್ಯೋ ಹೇಳಮ್ಮ, ನಾನು ಯಾಕಂಗೆ ಅನ್ಕೊಳ್ಳೋಣ ಹೇಳು.
ಅಲ್ಲ ಕಣ್ ಮಗ, ನಿನ್ನ ಹೆಂಡ್ತಿ ಚೆನ್ನಾಗಿ ಓದಿರೋಳು, ಅರ್ಥ ಆಯ್ತಾ? ಒಂಚೂರ ಫ್ರೀ ಬಿಡ್ಬೇಡ, ಇಡ್ತದಲ್ಲಿ ಇಟ್ಕೋ.
ಏ ಅಮ್ಮ ಸುಮ್ಮನಿರು ಪಾಪ, ಅವಳು ಹಂಗಲ್ಲಕಂತೆ.
ಲೋ, ನಿಂಗೆ ಗೊತ್ತಾಯ್ಕಿಲ್ಲ ಕಣ್ಲಾ, ನಿಂಗೆ ಗೊತ್ತಾಯ್ಕಿಲ್ಲ. ಮದುವೆ ಆದ ಹೊಸದ್ರಲ್ಲಿ ಎಲ್ಲ ಹಿಂಗೆ ಇರ್ತಾರೆ, ತಲೆ ಮೇಲೆ ಕುಣ್ಸ್ಕೊಬಿಟ್ಟು ಒಂಚೂರ ಭಯ ಭಕ್ತಿ ಇಡ್ಸ್ಕೊ. ನಿಂದೊಳೆದಕ್ಕೆ ಹೇಳ್ತಾವನಿ ಕೇಳು ಮಗ. ಏನು ಗೊತ್ತಗ, ಇವತ್ತು ನೀನು ಅವಳನ್ನ ಫ್ರೀ ಬಿಟ್ಬಿಟ್ರೆ ಮುಂದಕ್ಕೆ ನಿನ್ನ ಮಾತನ್ನ ಅವಳು ಲೆಕ್ಕಕ್ಕೆ ಹಾಕೊಳಕ್ಕಿಲ್ಲ. ಫ್ರೀ ಬಿಡಕ್ಕೆ ಹೋಗ್ಬೇಡ, ನೋಡ್ಕೋಬೇಡ ಅಂತ ನಾನು ಹೇಳ್ತಿಲ್ಲ, ನೋಡ್ಕೊ. ಪಾಪ ನಿನ್ನೆ ನಂಬ್ಕೊ ಬಂದವಳೆ, ನೋಡ್ಕೋಬಾರ್ದು ಅಂತ ನಾನು ಏನು ಹೇಳಕ್ಕಿಲ್ಲ. ಆದ್ರೆ ಅತಿ ಫ್ರೀ ಬಿಡ್ಬೇಡ ಕಣ್ಮಗ, ಒಂಚೂರ ಎದುರಿಸ್ಕೊಂಡು ಇಟ್ಕೋ ಅಂತ.
ಸರಿ ಆಯಿತು ಬಿಡಮ್ಮ, ಓಲಾ ಹೋಗ್ಬಿಟ್ಟು ಬರೋಗು. ಯಾವ ಊರ್ಗಪ್ಪ ಪಯಣ? ಆಲೇ ಹೇಳಿಲ್ವಪ್ಪ ನನ್ನ ಫ್ರೆಂಡ್ ಮನೆಗೆ ಊಟ ಕರ್ದವ್ರೆ ಅಂತ.
ಸರಿ ಸರಿ, ಹೋಗ್ಬಿಟ್ಟು ಬರೋಗಪ್ಪ.
ಬಾ ಮನೆ ತಕ್ಕೆ, ಇಲ್ಲೇ ಕೂತ್ಕೊಂಡ್ರೆ ಅವಳು ರೆಡಿ ಆಗೋದು ಬೇಡವಾ?
ಹೋಗಿ ಹೇಳು ರೆಡಿ ಆಗಕ್ಕೆ, ಇನ್ನೇನೋ ಬರ್ತೀನಿ, ಇನ್ನು ಹಿಂದೆನೇ ಬರ್ತೀನಿ ನಡಿಯಪ್ಪ.
ಸರಿ ಕಣಮ್ಮ, ಆಯಿತು. ಎಲ್ಲ ಕಣ್ಲೆ, ನಮ್ಮ ಐದ ನಮ್ಮಮ್ಮ ನೋಡು ಆಲೆ ಚಾಡಿ ಹೇಳ್ಕೊಡ್ತದೆ ಅನ್ಕೊಳಕ್ಕಿಲ್ವಾ? ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಳಕ್ಕಿಲ್ವಾ? ಹೇಳ್ತಾ ಇದೀಯಲ್ಲ.
ಅಯ್ಯೋ ಸುಮ್ ಕೂತ್ಕೋ, ನಿಂಗೆ ಏನು ಗೊತ್ತಾದದು? ಹೇಳ್ಬೇಕು ಕ ಸುಮ್ಮನೆ ಮರೆಯ, ಹೇಳ್ಬೇಕು. ಹೇಳಲಿಲ್ಲ ಅಂದರೆ ಇವನು ಮೈ ಮೇಲೆ ಕೆಡಿಕತ್ತನಪ್ಪ ಅವಳನ್ನ.
ಅಯ್ಯೋ ಬಡ್ಡಿದೆ, ಮದುವೆ ಆಗಿ ಒಂದು ವಾರ ಆಗಿಲ್ಲ, ಆಲೆಯ ಅದು ಇದು ಅಂತ ಹೇಳಕ್ಕೆ ಬಂದವಳೆ.
ಬಾಯಿ ಮುಚ್ಕೊ ಕೂತ್ಕೋ, ನಿಂಗೆ ಏನು ಗೊತ್ತು? ಮಾಡೋದೇನು ಕೆಲಸವ? ಅಯ್ಯೋ ನಮ್ಮ ಅಕ್ಕ ಅಕ್ಕ ನಮ್ಮ ತಂಗಿ ಎಲ್ಲ ಫೋನ್ ಮಾಡಿತಿಲ್ವರ್ರಿ, ಹಂಗೆ ಹೇಳು ನಿನ್ನ ಮಗಂಗೆ ಅಂದರು. ನಮ್ಮ ಅತ್ತಿಗೆ ಎಲ್ಲ ಹೇಳ್ಕೊಡ್ನಿಲ್ವಾ? ಸುಮ್ ಕೂತ್ಕೋ.
ಬಡ್ಡಿ, ಅವ್ರ ಇವ್ರ ಮಾತು ಕೇಳ್ಕೊಂಡು ಮನೆ ಹಾಳು ಮಾಡ್ಕೋಬೇಡ ನೀನು.
ವಾ, ನಾನೇನು ತಪ್ಪದ್ನ ನಾನೇನು ತಪ್ಪದ್ನ ಹೇಳು? ಸರಿಯಾಗಿ ಅಂದಿನ್ಕಂತೆ ಸುಮ್ ಕೂತ್ಕೋ. ಅದೇನು ಭಂಗ ಮಾಡು, ಹೋಯ್ತೀನಿ. ಅದೆಲ್ಗೋ ಹೋದಾರಂತೆ, ಇನ್ನು ನಮ್ಮಮ್ಮ ಬರ್ನೇ ಇಲ್ಲ ಅನ್ಕತಾನೆ.
ಹ್ಮ್, ಸರಿ ಸರಿ ಹೋಗು.